ಇನ್ನು ಕರ್ನಾಟಕ, ಚನ್ನಪಟ್ಟಣ, ಶಿಗ್ಗಾಂವಿ, ಸಂಡೂರು ಮೂರು ಕ್ಷೇತ್ರಗಳಲ್ಲಿ ಮತ ಎಣಿಕೆಯ ತಯಾರಿಯಾಗಿದೆ. ಒಂದು ಇಪ್ಪತ್ತಿಪ್ಪತ್ತು ರೌಂಡ್ ಆನ್ ಆನ್ ಆ್ಯಾವರೇಜ್ ಬರ್ತವೆ. ಹದಿನಾಲ್ಕು ಮತ ಏನು ಟೇಬಲ್ಗಳಲ್ಲಿ ಮತ ಎಣಿಕೆ ಆಗುತ್ತೆ. ಚನ್ನಪಟ್ಟಣ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರ, ಸಿ ಪಿ ಯೋಗೇಶ್ವರ್ ಗೆಲ್ತಾರ. ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿನ ಯಾಸಿರ್ ಖಾನ್ ಪಠಾಣ, ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ ಅಥವಾ ಬಂಗಾರು ಹನುಮಂತನ ಕುತೂಹಲ. ಪಿ ಮಾರ್ಕು ಚನ್ನಪಟ್ಟಣದಲ್ಲಿ ನಿಖಿಲ್ ಗೆಲ್ತಾರೆ, ಸಂಡೂರಿನಲ್ಲಿ ಅನ್ನಪೂರ್ಣ ಗೆಲ್ತಾರೆ, ಶಿಗ್ಗಾವಿಯಲ್ಲಿ ಭರತ್ ಬೊಮ್ಮಾಯಿ ಗೆಲ್ತಾರೆ ಅಂತ ಭವಿಷ್ಯ ನೋಡಿದೆ. ಏನು ಸತ್ಯ ಆಗುತ್ತೆ ನಾಳೆ ಗೊತ್ತಾಗಬೇಕು. ಮುಖ್ಯಮಂತ್ರಿಗಳು ಚನ್ನಪಟ್ಟಣದ ಟೈಟ್ ಫೈಟನ್ನು ಒಪ್ಕೊಂಡ್ರು. ಟೈಟ್ ಫೈಟ್ ಇದೆ ಚನ್ನಪಟ್ಟಣದಲ್ಲಿ ಅಂತ ಮುಖ್ಯಮಂತ್ರಿಗಳೇ ಒಪ್ಕೋತಾ ಇದ್ದಾರೆ. ಆದರೂ ಹೇಳ್ತಾರೆ ಮೂರಕ್ಕೆ ಮೂರು ನಾವೇ ಗೆಲ್ತೀವಿ, ನೋಡ್ತಾ ಇರಿ ಅಂತ. ಅವರ ಆದಿಯಾಗಿ ಅನೇಕರು ಮಾತಾಡಿದ್ದಾರೆ. ಬಿ ಜೆ ಪಿಯವರು ಹೇಳ್ತಾರೆ ಇಲ್ಲ, ನಮ್ಮ ಮೈತ್ರಿಕೂಟ ಮೂರನ್ನು ಗೆದ್ದುಕೊಳ್ಳುತ್ತೆ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ನನ್ನ ಪ್ರಕಾರ there is a close fight. ಯಾರು ಬೇಕಾದ್ರೂ ಅಧಿಕಾರಕ್ಕೆ ಬರ್ಬೋದು. ನನಗೆ ಇನ್ಫಾರ್ಮೇಶನ್, ಕೆಲವು ಇನ್ಫಾರ್ಮೇಶನ್ ಪ್ರಕಾರ ನಮ್ಮ ಪಾರ್ಟಿ ವರ್ಕರ್ಸ್ ಎಲ್ಲ ಹೇಳೋದು, ನಾವು ಎಡ್ಜಿನ ಇದೆ, ನಮ್ಗೆ ಎಡ್ಜಿದೆ ಅಂತ ಹೇಳ್ತಾರೆ. ಮೂರು ಗೆಲ್ತೀವಿ ನೋಡಪ್ಪ, ಇಷ್ಟೇ ಗೆಲ್ತೀವಿ ಅಷ್ಟು ಗೆಲ್ತೀವಿ ಅಂತ ಹೇಳಕ್ಕಾಗಲ್ಲ. ಏನ್ ಶಾಸ್ತ್ರ ಹೇಳಕ್ಕಂತ ನಾನು ಗೆಲ್ತೀವಿ ಅಂತ ಅಷ್ಟೇ ಬರೀಬೇಕು. ಏಯ್ ನೋಡಪ್ಪ, ಇಷ್ಟೇ ಗೆಲ್ತೀವಿ ಅಷ್ಟು ಗೆಲ್ತೀವಿ ಅಂತ ಹೇಳಕ್ಕಾಗಲ್ಲ.
ವಿಶ್ವಾಸ ಇದೆ. ಚುನಾವಣೆ ಸಂದರ್ಭದಲ್ಲಿ ಜನ ಅಭಿವ್ಯಕ್ತವಾಗಿರುವಂಥ ಬೆಂಬಲ ಮತಗಳ ಮುಖಾಂತರ ನಾಳೆ ದೊಡ್ಡ ಅಂತರದಲ್ಲಿ ಭರತ್ ಬೊಮ್ಮಾಯಿ ಅವರು ಗೆಲ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ. ಮೂರು ಕ್ಷೇತ್ರ.
ಫಲಿತಾಂಶ ಗೆದ್ದೇ ಗೆಲ್ತೀವಿ. ಈಗ ನಿಮ್ಮ ಏನು ಎಕ್ಸಿಟ್ ಪೋಲ್ ಬರ್ತಾ ಇದೆಯಲ್ಲ, ಅದು ರಿವರ್ಸ್ ಆಗ್ತದೆ. ನಮ್ಮ ಡ್ಯೂಟಿ ನಾವು ಮಾಡಿದ್ವಿ, ಗೆದ್ದೇ ಗೆಲ್ತೀವಿ, ಆತ್ಮವಿಶ್ವಾಸ ನನಗಂತೂ. ಮಹಾರಾಷ್ಟ್ರ ನೋಡಪ್ಪ, ನನಗೆ ಮಹಾರಾಷ್ಟ್ರದ ಬಗ್ಗೆ ನನಗೆ ಗೊತ್ತಿಲ್ಲ. ನಾನು ಹೋಗಿ ಪ್ರಚಾರ ಮಾಡಿ ಬಂದಿದ್ದೀನಿ. ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ನಮ್ಮ ಜನಕ್ಕೆಲ್ಲ ಇದೆ. ನಿನ್ನೆ ಖರ್ಗೆ ಸಾಹೇಬರು ಕೂಡ ಹೇಳಿದ್ರು, ಬೈ ವಿತಿನ್ ಮಾರ್ಜಿನಲ್ಲಿ ಗೌರ್ಮೆಂಟ್ ಫಾರ್ಮ್ ಮಾಡ್ತೀವಿ ಅಂತ.
ಎರಡು ರಾಷ್ಟ್ರ ಎರಡು ರಾಜ್ಯಗಳಲ್ಲಿ ನಾವೇ ಅಧಿಕಾರಕ್ಕೆ ಬರ್ತೀವಿ. ಎರಡು ರಾಜ್ಯಗಳ ಚುನಾವಣೆಗಳಲ್ಲಿ ನಾವು ನೂರಕ್ಕೆ ನೂರು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಾಳೆ ಇಷ್ಟೊತ್ತಿಗೆ ಬಿ ಜೆ ಪಿ ಬಾವುಟ ಹಾರ್ತಾ ಇರುತ್ತೆ. ಮತ್ತು ನಮ್ಮ ರಾಜ್ಯದ ಮೂರು ಉಪಚುನಾವಣೆಗಳು, Channapatna J D S N D A ಅಭ್ಯರ್ಥಿ, ಸಿಗ್ಗಾಂವ್ ಅಲ್ಲಿ ಸಹ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ, ಮತ್ತು ಸೊಂಡೂರು ಅಲ್ಲಿ ಸಹ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ. ಮೂರು ಕ್ಷೇತ್ರಗಳಲ್ಲಿ ನೂರಕ್ಕೆ ನೂರು ನಮ್ಮ ಅಭ್ಯರ್ಥಿಗಳು ಜನಾದೇಶ ಸಿಗುತ್ತೆ ನಾಳೆ ಆಯ್ಕೆ.
ನೋಡೋಣ ಏನೇನಾಗುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.